ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತು Ghataprabha syndicate bank ಮುಂದೆ ಸಮತಾ ಸೈನಿಕ ದಳ ಸಾರ್ವಜನಿಕರ ಸಮಸ್ಯೆಗಳಿಗೆ, ಸಾರ್ವಜನಿಕರ ಅಹವಾಲುಗಳನ್ನು ದುರ್ಬುದ್ಧಿಯಿಂದ, ನಿಷ್ಕಾಳಜಿಯಿಂದ, ನಿರ್ಲಕ್ಷ್ಯತನದಿಂದ ಅಲ್ಲಿಯ ಸಿಬ್ಬಂದಿ ವರ್ ಸಾರ್ವಜನಿಕರಿಗೆ ವರ್ತನೆ ಮಾಡುತ್ತಿರುವುದನ್ನು ಪ್ರತಿಭಟಿಸಿ ಇವತ್ತು ನೂರಾರು ಜನಸಂಖ್ಯೆಯ ಸಮತಾ ಸೈನಿಕ ದಳ ಅಧ್ಯಕ್ಷರಾದಂಥ ಅರ್ಜುನ್ ಗಂಡೋಗೋಳ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕಲಾಯಿತು. ಮುತ್ತಿಗೆ ಹಾಕಿದ ನಂತರ ಹಲವಾರು ಘೋಷಣೆಗಳೊಂದಿಗೆ ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಅರ್ಜುನ್ ಗಂಡೋಗೋಳ್ ತಮ್ಮ ಸಹಪಾಠಿಗಳೊಂದಿಗೆ ಆ ಬ್ಯಾಂಕಿನ ಸಿಬ್ಬಂದಿ ಜೊತೆ ಮಾತನಾಡಿದಾಗ ಅಲ್ಲಿಯ ಹಿರಿಯ ಅಧಿಕಾರಿಗಳು ಬಂದು ಇವರ ಮನವಿಯನ್ನು ಸ್ವೀಕರಿಸಿ, ನಾವು ಮಾಡಿದ್ದು ಇನ್ನು ಸರಿ ವರ್ತನೆಯಿಂದ ವರ್ತಿಸ್ತೇವೆ, ಇಲ್ಲಿಯ ಜನಸಾಮಾನ್ಯರಿಗೆ, ದೀನದಲಿತರಿಗೆ, ಬಡವರಿಗೆ ಸಾಲ ಸೌಲಭ್ಯಕ್ಕಾಗಿ ಆಗುತ್ತಿರುವ ಅಡಚಣೆಗಳನ್ನ ನಿವಾರಣೆ ಮಾಡುತ್ತೇನೆ ಅಂತ ಹೇಳಿದ್ದು ಸಹಿತ ತಾವು ದೃಶ್ಯದಲ್ಲಿ ನೋಡಬಹುದು. ಈ ನೇತೃತ್ವವನ್ನು ಅರ್ಜುನ್ ಗಂಡವಗೋಳ್ ಸಮತಾ ಸೈನಿಕ ದಳ ತಾಲೂಕಾ ಅಧ್ಯಕ್ಷ ಅವರ ನೇತೃತ್ವದಲ್ಲಿ ಕೃಷ್ಣ ಗಂಡವಗೋಳ್, ಸಂಜು ಎಕ್ಸಂಬಿ, ಸುನೀಲ್ ಕೊಟಬಾಗಿ, ಶಂಕರ್ ವಾಘ್, ಶಂಕರ್ ಸನ್ನಕ್ಕಿ, ಕೃಷ್ಣ ಗಂಡೋಗೋಳ್, ಮಂಜುಳಾ ರಾಮಗಾನಟ್ಟಿ, ಮಹಿಳಾ ಸಮತಾ ಸೈನಿಕ ದಳದಿಂದ ರಾಘವೇಂದ್ರ ಚಿಂಚಲಿ ಹಾಗೂ ಅಪ್ಪ ಸಾಹೇಬ್ ಮುಲ್ಲಾ Kannada ಸಂಘಟನೆಯ ಅಧ್ಯಕ್ಷರು, ಇವರು ಸಹಿತ ಬರ್ಮು ಗಾಡಿ ಒಡ್ರ ಜೊತೆ ಎಲ್ಲರೂ ಕೂಡಿ ಸಾಥ್ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದು ನಿಜಕ್ಕೂ syndicate bank ಕನಿಷ್ಠ ಐವತ್ತು ವರ್ಷಗಳ ಹಳೆಯ ಬ್ಯಾಂಕ್. ಆ ಹಳೆಯ ಬ್ಯಾಂಕಿನಲ್ಲಿ ನಡೆಯುತ್ತಿರುವ ಕೆಲವು ಸಿಬ್ಬಂದಿಗಳ ವರ್ತನೆಯಿಂದ ಬೇಸತ್ತು ಜನ ತಮ್ಮ ಅಹವಾಲುಗಳನ್ನು ತೆಗೆದುಕೊಂಡು ಹೋದಾಗ ಅವರು ಯಾವ ರೀತಿ ವರ್ತನೆ ಮಾಡ್ತಿದ್ರು ಅದರಿಂದ ಬೇಸತ್ತು ಸಂಘದವರ ಮೊರೆ ಹೋದಾಗ ಸಂಘಟನೆಯವರು ನೇರವಾಗಿ ಇವತ್ತು ಮುತ್ತಿಗೆ ಹಾಕಿ ಸಾರ್ವಜನಿಕರಿಗೆ, ಸಾರ್ವಜನಿಕ ಹಿತಾಸಕ್ತಿಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅರ್ಜುನ್ ಗಂಡಗೋಳ್ ನೇತೃತ್ವದಲ್ಲಿ ನಡೆದಿದ್ದು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಮಸ್ಕಾರ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
दो माइक निकाल लो गाड़ी में, आएगा ना? नहीं आएगा? चलो जल्दी।
ಧಿಕ್ಕಾರ ಧಿಕ್ಕಾರ. ಸಾರ್ವಜನಿಕರಿಗೆ ಅನುಕೂಲ ಮಾಡದೆ ಕೊಡ್ತಕ್ಕಂಥ syndicate bank ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಾಜ್ಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ರಾಜ್ಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. syndicate bank ಅಧಿಕಾರಿಗಳಿಗೆ, syndicate bank ಅಧಿಕಾರಿಗಳಿಗೆ ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿಯವರೆಗೆ ಹೋರಾಟ?
माइक सामने का ठीक है ना?
ಎಲ್ಲಿಯವರೆಗೆ ಹೋರಾಟ? syndicate bank ಅಧಿಕಾರಿಗಳಿಗೆ, syndicate bank ಭ್ರಷ್ಟ ಅಧಿಕಾರಿಗೆ ಏನೇ ಬರಲಿ, ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
वायर खोल दो, चलो वायर पकड़ो, वायर वायर पकड़ो।
ಎಲ್ಲಿಯವರೆಗೆ ಹೋರಾಟ? ಬೈಕ್
चलो जाओ, चलो चलो खत्म कर देंगे।
ಎಸ್ ವೀಕ್ಷಕರೇ, ತಾವೀಗ ನೋಡ್ತಾ ಇರೋ ಹಾಗೆ ನಾವು Ghataprabha ದ syndicate bank ಮುಂದೆ ಇದ್ದೀವಿ. ಇಲ್ಲಿ ಕೆಲವೊಂದಿಷ್ಟು ಜನಗಳು, ಕ್ಷಮಿಸಿ, ಕೆಲವೊಂದಿಷ್ಟು ಜನರು ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನವ್ರ ಬೇಡಿಕೆ, ಏನ್ ಸಮಸ್ಯೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ಈ ಹೋರಾಟ ಏನಕ್ಕೆ ಮಾಡ್ತಾ ಇದ್ದೀರಾ?
ನಮಸ್ಕಾರ. ಇಲ್ಲಿ ಸಾರ್ವಜನಿಕರಿಗೆ ನಾವು Kannada ಪರ ಹೋರಾಟಗಾರರು, ದಲಿತ ಸಂಘದ ಹೋರಾಟಗಾರರು, ಎಲ್ಲ ವಿವಿಧ ಸಂಘಟನೆಗಳ ಹೋರಾಟಗಾರರೆಲ್ಲ ಇಲ್ಲಿ ಕೊಡುವ ಉದ್ದೇಶ ಒಂದೇ ಇದೆ ಮೇಡಮ್. ಏನಪ್ಪಾ ಅಂತಂದ್ರ ಸಾರ್ವಜನಿಕರಿಗಾಗಿ ಮಾಡಿರುವಂಥ ಬ್ಯಾಂಕ್, ಸಾರ್ವಜನಿಕರಿಗೆ ಪ್ರತಿಯೊಂದು ಎಲ್ಲ ಕೆಲಸಗಳಿಗೂ ಸ್ಪಂದಿಸಬೇಕಾದಂಥ ಮೇನ್ ಏನೋ ಬಂದ್ರೂ ಎಲ್ಲ ಕೆಲಸಗಳು ನಡೆಯುವಂಥ ಬ್ಯಾಂಕ್. ಅದಕ್ಕಾಗಿ ಇಲ್ಲಿ ಸರಿಯಾದಂಥ ಸ್ಪಂದನೆ ನಮ್ಮ ಬ್ಯಾಂಕ್ ಅಧಿಕಾರಿಗಳಿಂದ ನಮ್ಮ ಜನರಿಗಿಲ್ಲ. ನಮ್ಮ ಜನ ರೋಷ್ ಹೋಗಿದ್ದಾರೆ. ಸಾಕಷ್ಟು ಬಾರಿ ವ್ಯವಸ್ಥಾಪಕರಿಗಾಗಲಿ ಅಥವಾ ಬ್ಯಾಂಕಿಗಾಗಲಿ ಸಾಕಷ್ಟು ಬಾರಿ ನಾವೆಲ್ಲ ಮಾತಿನ ಮುಖಾಂತರ ಹೇಳಿದ್ದೇವೆ, ಅವರ ಕೇಳ್ತಾ ಇಲ್ಲ. ತಮ್ಮದೇ ಆದಂಥ ಶೈಲಿ ಒಳಗನ ನಡೀತಾ ಇದ್ದಾರೆ. ಮತ್ತು ಕೂಡ ಸಾರ್ವಜನಿಕರ ಹಿತಾಸಕ್ತಿಗಾಗಿ ಇರುವಂತ ಬ್ಯಾಂಕು ಸಾರ್ವಜನಿಕರಿಗೇನ ಅನ್ಯಾಯ ಆಗಾಕತ್ರ ನಾವು ಎಷ್ಟಂತ ಸುಮ್ಕೊಂಡ್ರು ನಮಗ ಕುಂಡ್ರಾಕ ಆಗ್ತಾ ಇಲ್ಲ. ಈಗಾಗಲೇ ಆಲ್ರೆಡಿ ಇವ್ರಿಗೆ ಭಾಳ ಸತಿ ನಾವು ವಾರ್ನಿಂಗ್ ಮಾಡಿದೇವಿ, ಇವ್ರು ವಾರ್ನಿಂಗಿಗೆ ಎದಕ್ಕೂ ಒಪ್ಪಿಲ್ಲ, ಯಾವುದೇ ಕಾರಣಕ್ಕೂ ಜಗ್ತಾ ಇಲ್ಲ. ಆ ಕಾರಣಕ್ಕ ದಯಮಾಡಿ ಈ ಸಲ ಈ ಬ್ಯಾಂಕಿನ ವ್ಯವಸ್ಥಾಪಕರ ಮತ್ತೆ ಬಂದು ನಮ್ಮ ಜೊತೆಯಲ್ಲಿ ಸ್ಪಂದಿಸಿ ಸರಿಯಾದಂತ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಇನ್ನು ಉಗ್ರವಾದಂತ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಸ್ತೇನೆ ಇವ್ರನ್ನ.
ಓಕೆ ಮೇಡಮ್, ಸರ್ ನಮಸ್ಕಾರ.
ನಾವು ಅರ್ಜುನ್ ಗಂಡಗೋಳ ಹತ್ರ ಸಮತಾ ಸೈನಿಕರ ತಾಲೂಕು ಅಧ್ಯಕ್ಷರ. ಇದು ಸಿಂಡಿಕೇಟ್ Ghataprabha ಶಾಖೆ ಸುಮಾರು ನಲವತ್ತಿನ ನಲವತ್ತರಿಂದ ಮೇಲ್ಪಟ್ಟ ನಲವತ್ತು ವರ್ಷ ಮೇಲ್ಪಟ್ಟ ಬ್ಯಾಂಕ್ ಇದೆ. ಸುತ್ತಮುತ್ತ ಹಳ್ಳಿ ಒಳಗೆಲ್ಲ ಯಾವುದೋ ಇರ್ಲಿ ಇಲ್ಲದ ಟೈಮ್ದಾಗ ಇದ್ದದ ಬ್ಯಾಂಕ್. ಇಲ್ಲಿ ಸಾವಿರಾರು ಕೋಟ್ಯಾನ ಕೋಟ್ಯಾನಗಟ್ಟಲೆ ವ್ಯವಹಾರ ಐತ್ರಿ ದಿನ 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 ಬೇಕಾರ. ಮತ್ತು ಸಾವಿರಾರು ಜನರು ಖಾತೆದಾರರು ಹೊಂದಿದಾರೆ. ಇಲ್ಲಿ ಮೂಲಭೂತ ಸೌಲಭ್ಯಗಳಾದ ಒಂದು ಪ್ರಿಂಟಿಂಗ್ ಮಷಿನ್ ಇಲ್ಲ, ಸುಮಾರು ಎರಡು ವರ್ಷ ಮೇಲ್ಪಟ್ಟ ಪ್ರಿಂಟಿಂಗ್ ಮಷಿನ್ ಇಲ್ಲ, ಕ್ಯಾಶ್ ಕೌಂಟ್ರ್ ಒಂದು ಯಾವುದೋ ಒಂದು ವಿಧವಾ ಪೆನ್ಷನ್ ದಲಿತರು ಬಡವರು ಒಂದು ಐದುನೂರು ರೂಪಾಯಿ ತಗೊಳ್ಬೇಕಾರ ಸುಮಾರು ಒಂದು ದೂಸ್ ಮುರಿತಿದ್ವಿ, ಒಂದು ಒಪ್ಪತ್ತಾಗಲಿ ಒಂದು ದೂಸ್ ಮುರಿತಿದ್ವಿ. ಮತ್ತು ಕ್ಯಾಶ್ ಕೌಂಟ್ರ ಮತ್ತು ನಡವಳಿಕೆ ಸರಿಯಾಗಿಲ್ಲ ಸಿಬ್ಬಂದಿದ. ಮತ್ತು ಒಂದು ಹತ್ತು ಹದಿನೈದು ಜನ ಸಿಬ್ಬಂದಿ ಇದ್ದ ಟೈಮ್ದಾಗ ಎಲ್ಲ ಲೀವ್, ನಾಲ್ಕು ಜನ ಮೂರು ಜನ ಬ್ಯಾಂಕ್ ನಡೆಸಿದಾರೆ. ಇಲ್ಲಿ ಸಾವಿರಾರು ಸುತ್ತ ಸುತ್ತಮುತ್ತ ಹಳ್ಳಿ ಮಂದಿ ಜನ ಎಲ್ಲ ಬರ್ತೀವಿ. ಒಂದು ಸಣ್ಣ ವ್ಯವಹಾರಕ್ಕೆ ಒಂದು ದೂಸ್ ಮುರಿತೀವಿ. ಮತ್ತು ಮಷಿನ್ಗಳ ಪ್ರಿಂಟಿಂಗ್ ಮಷಿನೂ ಇಲ್ಲ ಇಲ್ಲಿ. ಹಿಂಗಾಗಿ ಭಾಳ ಮೂಲಭೂತ ಸೌಲಭ್ಯ ಏನೂ ಇಲ್ಲ ಆಗೈತಿ. ಮತ್ತು ಕೆಲವೊಂದು ಸಣ್ಣ ಒಂದು ಬ ಸಾ ಖಾಸಗಿ ಖಾಸಗಿ ಸೊಸೈಟಿ ಒಳಗೆ ಸುಮಾರು ಹತ್ತರಿಂದ ಹದಿನೈದು ಸಿಬ್ಬಂದಿ ಇದ್ದ ಯಾವುದೋ ಒಂದು ಹೊರಗಿನ ಸಿಬ್ಬಂದಿನ ಒಂದು ಹತ್ತು ನಿಮಿಷ ನಿಲ್ಸಂಗಿಲ್ಲ ಅಂತ ವ್ಯವಸ್ಥೆ ಹೊರಗಿದ್ದಾಗ ಇಲ್ಲಿ ಗೌರ್ಮೆಂಟ್ ಇದ್ದಕ್ಕಿಂದ ಯಾಕೆ ಇಲ್ಲಿ ಅವ್ಯವಸ್ಥೆ ಐತಿ ಮತ್ತು ಇಲ್ಲಿದ್ದ ಸಿಬ್ಬಂದಿದ ಭಾಳ ನಿರ್ಲಕ್ಷ್ಯತನ ಐತಿ. ಇದು ಇದು ವಾರ್ನಿಂಗ್ ಇರುತ್ತೆ ಬರೀ. ಇನ್ನು ಒಂದು ಸ್ವಲ್ಪ ದಿವಸ ನಾವು ಗಡುವು ಕೊಡ್ತೇವೆ, ಆ ಗಡುವು ಮುಗಿದ ಒಳ ಟೈಮಿಂಗ್ ಒಳಗೆ ಸಾರ್ವಜನಿಕ ಸರಿಯಾದ ವ್ಯವಸ್ಥೆ ಆಗಲಿಲ್ಲ, ಉಗ್ರವಾದ ಪ್ರತಿಭಟನೆ ಹೋರಾಟ ಮಾಡ್ತು ಅಂತ ಈ ಮಾಧ್ಯಮದ ಮುಖಾಂತರ ಸಾರ್ವಜನಿಕ ಹೇಳ್ಪಡ್ತೀನಿ.
ಸರ್, ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ ಒಳಗಡೆ?
ಅಲ್ಲಿ ನೋಡಿದಾಗ ಪ್ರತಿ ಒಂದು ಹತ್ತು ಹನ್ನೆರಡು ಟೇಬಲ್ ಅದಾವ್ರಿ, ಕುರ್ಚಿ ಅದಾವ್ರಿ. ನೋಡಿದಾಗ ಮೂರು ಜನ ಅಥವಾ ನಾಲ್ಕು ಜನ
ಸರ್, ಏನ್ ರೀಸನ್ ಹೇಳ್ತಾರೆ ಅವ್ರು ಏನಕ್ಕೆ ಬಂದಿಲ್ಲ ಅಂತ?
ಒಡಾಪಿ ಉತ್ತರ ಕೊಡ್ತಾರೆ ರೀ. ನಾವು ಕೇಳಿದ ಒಂದ, ಅವ್ರು ಉತ್ತರ ಕೊಡೋದು ಒಂದ. ಯಾವುದೋ ಒಂದು ಹೆಬ್ಬೆಟ್ಟಿನವ್ರ ವಯಸ್ಸಾದವ್ರು ಏನೋ ಒಂದು ಮಾಹಿತಿ ಕೇಳಿದ್ರೆ ಅವ್ರು ಸರಿಯಾದ ಸ್ಪಂದನೆ ಮಾಡೋದಿಲ್ಲ ರೀ. ಸ್ಪಂದನೆ ಮಾಡೋದ ಯಾವುದೋ ಒಂದು ಉತ್ತರ ಕೊಡೋದಿಲ್ಲ. ಈಗ ಪ್ರತಿಭಟನೆ ಮುಖಾಂತರ ಒಂದು ಕೊಡ್ತೀವಿ. ಸಂಬಂಧಪಟ್ಟ ಜಿಲ್ಲಾಕ್ಕಾಗಲಿ ರಾಜ್ಯ ರಾಜ್ಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕ್ರಮ ತಗೊಂಡ ಸಾರ್ವಜನಿಕ ಅನುಕೂಲ ಮಾಡಿರ ಹಂಗೆ, ಇಲ್ಲಪ್ಪ ಅಂದ್ರೆ ಬರುವ ದಿನಗಳದಾಗ ಉಗ್ರವಾದ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಬ್ಯಾರೆ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ ರೀ ಮೇಡಮ್ ಅವ್ರ?
ಸರಿ ಸರ್, ತಾವ್ ಹೇಳಿ.
ನಾವು ಕೃಷ್ಣ ಗಂಡೋಳ ಅಂತ ಹೇಳ್ರಿ.
ಹೇಳಿ ಸರ್.
ಒಳ್ಳೆ ಬ್ಯಾಂಕ್ ಅದ, ಭಾಳ ದಿವಸದಿಂದ ಐತಿ, ಒಳ್ಳೆ ಬ್ಯಾಂಕ್ ಐತಿ. ಆದ್ರೆ ಏನಂತ್ರಿ ಇಲ್ಲಿ ಹೊಳೆ ಏನೋ ಒಂದು ಬ್ಯಾಂಕ್ನ ಯಾರು ಮಾಡ್ಬೇಕಾದ್ರೆ ಪ್ರಿಂಟ್ಔಟ್ ತೆಗೆದು ಬಿಲ್ ಅಂತ ಹೇಳ್ತಾರೆ ರೀ. ಒಂದು ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು. ನಮ್ಮಂಥ ಲೀಡರ್ಗಳಲ್ಲಿ ನಿಮ್ಮಂಥ ಎಜುಕೇಷನ್ ಆಗಲಿ ಹಳ್ಳಿಯವ್ರು ಬಂದಿರ್ತಾರೆ, ಅವ್ರಿಗೆ ಏನು ಗೊತ್ತಲ್ಲ ಪಾಪ. ಯಾವ ಬ್ಯಾಂಕ್ ಬೇಕಾದ್ರೆ ನೀನು ಪ್ರಿಂಟ್ಔಟ್ ತೊಗೊಬೋದು, ಪ್ರಿಂಟ್ಔಟ್ ಕೊಡಂಗಿಲ್ಲ. ಅವ್ರು ಏನು ಲೋನ್ ತೊಗೋಬೇಕ್ರಿ ಈಗ? ಅದಕ್ಕೆ ಸಾರ್ವಜನಿಕ ಸಮಸ್ಯೆ ಭಾಳ ಐತಿ. ಇದು ಮಾಡೋದು ಒಳ್ಳೆ ಕೆಲಸ ಐತಿ, ನಮ್ಮ ಸ್ವಂತ ವೈಯಕ್ತಿಕ ಅಲ್ಲ, ಸಾರ್ವಜನಿಕ ಕೆಲಸ, ಸಾರ್ವಜನಿಕ.
ಸಾರ್ವಜನಿಕ.
ಅದು ದಯವಿಟ್ಟು ಬ್ಯಾಂಕ್ನವರು ಕರುಣೆ ಮಾಡಿ ಇದಕ್ಕೆ ಏನು ಅನುಕೂಲ ಮಾಡ್ಕೊತ ವಿನಂತಿ.
ಓಕೆ ಸರ್, thank you.
ಹೊಳ್ಳಿ ಕುಂಡ್ರಿ, ಹೊಳ್ಳಿ ಮೇಡಮ್ ಕುಂಡೋದ್ರಿ.
ಬನ್ನಿ ಸರ್. ಸರ್, ತಾವ್ ಹೇಳಿ, ಏನ್ ಸಮಸ್ಯೆ ಇದೆ ಇಲ್ಲಿ?
ನಮ್ಮ ಸಮಸ್ಯೆ ಅಂದ್ರೆ ಎಸ್ ಸಿ ಮಂದಿಗೆ ಏನು ಮಾಡತ್ತಿರಲ್ಲ, ಅದು ಏನೋ ಈ ಬ್ಯಾಂಕಿನಿಂದ ಒಟ್ಟು ಕೊಟ್ಟಿಲ್ಲ ಅವ್ರು. ಕೊಡ್ತಾರೆ, ರೊಕ್ಕ ತಗೋತಾರೋ, ಅಲ್ಲಿ ಬೇರೆದವ್ರು ಬೇರೆದವ್ರು ಕೊಡ್ತಾರೆ. ಕೊಟ್ಕೊಂಡು ನಾವು ಎಲ್ಲ ಉಳ್ಕೋದ್ರ ಮಂದಿ ಕೀಳು ಜಾಯ್ತಾರ, ಒಳ್ಳೆ ಬೇರೆ ಉಳಿಯತ್ರು. ಅದನ್ನ ಉಪಯೋಗ ಮಾಡಿ ಎಲ್ಲ ಸಿಕ್ಕಿಲ್ರಿ.
ಪೆನ್ಷನ್ ಬರ್ಬೇಕು, ಅದು ಕೂಡ ನಿಮ್ಗೆ ಸಿಗ್ತಿಲ್ಲ.
ಮತ್ತು ಒಂದು ಮನುಷ್ಯ ಬಂದು ಹೋಗ್ಬೇಕಾದ್ರೆ ಇಪ್ಪತ್ತು ಸಲ ಬಂದು ಹೋಗೈತ್ರಿ. ಅವ್ರು ತಿರ್ಗಾಡಿ ತಿರ್ಗಾಡಿ ಹೋಗೋದು ಯಾರು ಅಂತ ದಾದ ಮಾಡೋದಿಲ್ಲ.
ಅಂದ್ರೆ ಬೇಕಾಗಿರೋ ಹೊತ್ತಲ್ಲಿ ಹಣ ಸಿಗ್ತಿಲ್ಲ, ಟ್ರಾನ್ಸಾಕ್ಷನ್ ಮಾಡಕ್ ಆಗ ಓ
ಸಿಗುದಿಲ್ಲ ರೀ. ಅವ್ರು ಸತ್ ಬಳಕ ಹೆಣ ಸಿಗತ್ತೆ. ಅವ್ರು ಸತ್ ಗೋರೆ ಹೋಗಿರ್ತಾವ, ಲಬ ಲಬ ಹೋಗ್ಕೊಂಡ್ರೆ ಸಿಗೋದು.
ಐತ್ರಿ ಸಮಸ್ಯೆಗಳು ಸಂಬಂಧಪಟ್ಟ ಜಿಲ್ಲಾಕ್ ಸಂಬಂಧಪಟ್ಟ ಶಾಖಾಧಿಕಾರಿ ಬಂದ್ ನಮ್ಮ ಮನೆಗೆ ಒಯ್ಬೇಕ್ರಿ. ನಾವ್ ಈಗಾಗಲೇ ಆಲ್ರೆಡಿ ಇಂಟಿಮೇಷನ್ ಕೊಟ್ಟಿದೆ.
ಸಾಕಷ್ಟು ಸತಿ ಹೇಳಿದೀವ್ರಿ ನಾವು, ನೀವ ಕೇಳ್ತಾ ಇಲ್ಲ, ನೀವ ಸ್ಪಂದಿಸ್ತಾ ಇಲ್ಲ.
ಕೊಂಡ್ರಿ ತಳಗ ತಳಕೊಂಡ್ರಿ. ತಳಕೊಂಡ್ರಿ.
ಎಲ್ಲವರೆಗೆ ಹೋರಾಟ.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಸಾರ್ವಜನಿಕ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳಿಗೆ, ಸಾರ್ವಜನಿಕ ಸ್ಪಂದಿಸದ ಭ್ರಷ್ಟ ಅಧಿಕಾರಿಗೆ, ಸಾರ್ವಜನಿಕ ಸ್ಪಂದಿಸದ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಇನ್ನು ಕೊಡ್ತಾರಲ್ಲ ಈಗ ಸಮಸ್ಯೆ ಏನ್ ಹೇಳ್ತಾವ ಅಂತ ಕೇಳ್ಕೊರ್ರಿ. ಯಾಕ ನೀವು ಹಂಗ ಮಾಡ್ರ? ಇದ ಟೈಪ ಒಳಗಿದ್ದ ಮ್ಯಾನೇಜರ್ ಹಿಂಗ್ ಮಾಡ್ತಾರ್ರಿ, ಉಡಾಪಿ ಉತ್ತರ ಕೊಡ್ತಾರೋ, ಎಗರ್ಸೋದು, ಸರಿಯಾಗಿ ಸಾರ್ವಜನಿಕ ಜನರಿಗೆ ಸ್ಪಂದಿಸುದಿಲ್ಲ. ಹೌದ್ರಿ, ಸುಮಾರು ನಲ್ವತ್ತು ವರ್ಷ ಮೇಲ್ಪಟ್ಟ ಬ್ಯಾಂಕ್ ರೀ.
ಮನಿ ಕೂಡ ಬಂದಿರಲ್ಲ ಈಗ.
ಇಲ್ಲಿ ಸಾವಿರಾರು ಜನ ಖಾತೆದಾರರ ಕೋಟ್ಯಾನುಗಟ್ಟಲೆ ವ್ಯವಹಾರ ಐತಿ. ಇಲ್ಲಿ ಎಲ್ಲ ಬಲಿ ಬಡವರ ದಲಿತರ ಪಿಂಚಣಿ ಎಲ್ಲ ಪಿಂಚಣಿ ತೊಗೊಂಬ್ರಾರ ಒಂದು ದೂಸ ಮಿರ್ತೈತ್ರಿ. ಇಲ್ಲಿ ಸರಿಯಾದ ವ್ಯವಸ್ಥೆ, ಪ್ರಿಂಟಿಂಗ್ ಮಷಿನ್ ಇಲ್ಲ, ಕ್ಯಾಶ್ ಕೌಂಟರ್ ಡಬಲ್ ಇಲ್ಲ. ಮತ್ತು ಸಿಬ್ಬಂದಿ ಒಂದು ಏಳು ಹತ್ತು ಜನ ಇದ್ದ ಸಿಬ್ಬಂದಿ ಹತ್ತು ಎಂಟು ಸಿಬ್ಬಂದಿ ಇದ್ದ ಟೈಮ್ದಾಗ ದಿನಾಲು ಮೂರ ಅಥವಾ ನಾಲ್ಕು ಜನ ಸಿಬ್ಬಂದಿ ಅಟ್ಟ ಇರ್ತಾರೆ. ಮತ್ತು ಹೆಬ್ಬಟ್ಟಿನವ್ರು ಏನೋ ಒಂದು ಮಾಹಿತಿ ಕೇಳಿದ್ರ ಸರಿಯಾಗಿ ಹೇಳೋದಿಲ್ಲ. ನಾಲ್ಕು ನಂಬರು ಮೂರು ನಂಬರು ಬೇಡ, ಆಮೇಲೆ ಬರೋ ಮೈದಾನ ಹಿಂಗ ಉಡಾಕ್ ಉತ್ತರ ಕೊಡ್ತಾರ. ಹಿಂಗಾಗಿ ಭಾಳ ಸಮಸ್ಯೆ ಐತ್ರಿ. ಇದೊಂದು ಸಂಘಟನೆದ ಸಂಘಟನೆ ಮುಖಾಂತರ ಇದೊಂದು ಮನವಿ, ಇದು ಟೈಮ್ ಕೊಡ್ತಾರ. ನಾವು ಸ್ವಲ್ಪ ದಿವಸ ಡಬಲ್ ಕೌಂಟರ್ ಆಗ್ಬೇಕ್ರಿ. ಮತ್ತು ಸಣ್ಣ ಸಣ್ಣ ಸೊಸೈಟಿಗಳದಾಗ ಅದಾವ್ರಿ ಹತ್ತು ಹದಿನೈದು ಸಿಬ್ಬಂದಿ ಒಂದು ಐದು ಹತ್ತು ನಿಮಿಷ ನಿಲ್ಸಂಗಿಲ್ರಿ ಪ್ರೈವೇಟ್ದೊಳಗೆ. ಹಿಂಗಿಟ್ಟು ದೊಡ್ಡ ಕೋಟ್ಯಾಂಗಟ್ಲೆ ವ್ಯವಹಾರ ಇದ್ದಿದ್ದು ಯಾಕ? ಮತ್ತು ಕೆಲವೊಂದು ಲೇವಾದೇವಿಗಾರ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ಗಳ ಅವ್ರ ಸ್ಪೆಷಲ್ ಕೌಂಟರ್ದಾಗ ಕೂತ್ ಕಿಸಿಂದ ಅವ್ರನ್ನ ವ್ಯವಹಾರ ಮಾಡಿ ಕಳಿಸ್ತಾರೆ, ಅವ್ರು ಕಳಿಸ್ತಾರೆ.
ಕ್ಯಾಶ್ ಹೊರಗೆ ಹೊರಗೆ ಕಳಿಸ್ತಾರ್ರಿ
ಅವ್ರು ಕಳ್ಸೋದು ನಮ್ದೇ ಅಭ್ಯಂತರ ಇಲ್ಲ. ಈ ದಲಿತರಿಗೆ ಬಡವರಿಗೆ ಸಮಸ್ಯೆ ಆಗಬಾರ್ದು. ಮುಂಬರೋ ದಿನದೊಳಗೆ ಉಗ್ರವಾದ ಪ್ರತಿಭಟನೆ ಮಾಡ್ತವಂತ ಈ ಸಂಘಟನೆ ಮುಖಾಂತರ ಹೇಳಿಕೆ ಕೊಡಕ್ಕೆ ಇಷ್ಟಪಡ್ತೀನಿ.
ಮತ್ತ ರೈತರು ಸಾಕಷ್ಟು ಕೆಲ್ಸಗಳು ಇರ್ತಾವ್ರಿ ಸರ್, ಇಲ್ಲೇ ಬರ್ಬೇಕಾಗ್ತದ ನಿಮ್ಮಲ್ಲೇ. ಯಾಕಂದ್ರ ಬಾಳ ಹಳೆ ಬ್ಯಾಂಕ್ ಇದ್ದ ಕಾರಣಕ್ಕ ಸಾಕಷ್ಟು ನಿಮ್ಮಲ್ಲೇ ಅಕೌಂಟ್ಗಳು ಅದಾವ್ರಿ, ಬರ್ಲೇಬೇಕಾಗ್ತದ.
ಅವ್ರಿಗೆ ಕೊಡಂಗಿಲ್ಲ ನಾವು, ಅವ್ರಿಗೆ ಕೊಡಂಗಿಲ್ಲ.
ನೀವು ಅಕೌಂಟ್ಗಳಿಗೆ ಸರಿಯಾಗಿ ಸ್ಪಂದಿಸ್ ಸಾಕಷ್ಟು ಈಗ ಹಿಂಗಾಗಿ ಮೋಸ ಆಗಿ ಯಾಕೆ ಆಗ್ತಾ ಇದ್ದಾವ ಅಕೌಂಟ್ಗಳು.
ಅಕ್ಕವ್ರ ಆಗೋದಾದ್ರ
ಈಗ ನೀವು ಆ ಪ್ರಿಂಟಿಂಗ್ ಮಷಿನ್ ಒಳಗ ನಮಗ್ ಪ್ರಿಂಟಿಂಗ್ ಕೊಡ್ಲಿಲ್ಲ ಅಂದ್ರ ನೀವು ನಮ್ದು ಏನೇನ್ ವ್ಯವಹಾರ ಮಾಡತ್ತಾರ ನಮ್ಗೆ ಹೆಂಗ್ ತಿಳಿತೈತಿ? ನಮಗ್ ತಿಳಿಯಂಗಿಲ್ರಿ ಸಾಹೇಬ್ರ.
ಸರ್, ಎರಡು ವರ್ಷ ಸರ್, ಎರಡು ವರ್ಷ ಆದ್ರೆ
ಆ ಈಗ
ಸುಮಾರು ಎರಡು ವರ್ಷ ಮೇಲ್ಪಟ್ಟ
ಬೇರೆ ಬ್ಯಾಂಕ್ನಾಗ ಅಂತಾರೆ ಸರ್, ಖಾತೆ ಪುಸ್ತಕ ತಗೋತಾರೆ, ಇಲ್ಲಿ ಬರೋದು ಇಲ್ರಿ.
ಸುಮಾರು ಎರಡ್ ವರ್ಷದ ಮೇಲ್ಪಟ್ಟಾತ. ನಾವ್ ಸಾಕಷ್ಟು ಸರ್ತಿ ತಮ್ಮ ಗಮನಕ್ಕೆ ತಂದಿದ್ದೀವಿ, ಇದನ್ನ ತಮ್ಮ ಬ್ಯಾಂಕ್ ಸಿಬ್ಬಂದಿಗಳ ಗಮನಕ್ಕೆ ತಂದಿದ್ದೀವಿ.
ಅದ ಆ ಬೇರೆ ಬ್ಯಾಂಕ್ನಾಗ ರೋಲ್ ಕೊಡಂಗಿಲ್ರಿ.
ಮತ್ತ ಯಾರನ್ನಾರ ತಂದ್ ಹಿಂದ್ಯಾರನ ನೀವು Kannada ಮಾತಾಡುವಲ್ಲಿ ಹಿಂದ್ಯಾರನ್ನ ತಂದು ಕುಡ್ಸಿರಂದ್ರ ನಾವ್ ಕನ್ನಡದವ್ರ ಏನ್ ಮಾಡ್ಬೇಕು?
ಬರೋಬ್ರಿ.
ಹಾ, ನಾವೇನ್ ಮಾಡ್ಬೇಕ್ರಿ ಕನ್ನಡದವ್ರ? ನಾವ್
ಆಳ ಭಾಷೆ
ಆ ಭಾಷೆ ಇರಲ್ಲ ಬಿಡ್ರಿ.
ಲಬ ಲಬ ನಿಂತು ನಿಮ್ಮನ್ನ ಹೋಗ್ಕೋಬೇಕಾಗ್ತತಿ.
ಸರ್ವರ್ ಬಂದೈತೆ ತರ್ತಾರೆ, ಅದು ಎಲ್ಲಿ
ಎಲ್ಲಿ ಎಲ್ಲಿ ಹೋಗ್ತೈತ್ರಿ ಸರ್ವರ್? ಯಾತ್ ಹೋಗುದದ ದಿನ ಬೆಳಗಾರ ಸರ್ವರ್ ಯಾತ್ ಹೋಗತಿ?
ಹೇಳ್ರಿ ನೀವು ಎಂತ ಮೊಬೈಲ್ ತೋರಿಸಿ ನಾ ಡಾಟಾ ಬರತೈತಿ.
ಹೇಳ್ದಾಗನ್ರಿ, ಸರ್ವರ್ ಬಂದೈತಿ, ಸರ್ವರ್ ಎಲ್ಲಿ ಹೋಗ್ತೈತ್ರಿ?
ಸರ್ವರ್ ಹೆಂಗ್ ಬರ್ತದ ಈ ಬ್ಯಾಂಕಿಗೆ? ಸರ್ವರ್ ಹೆಂಗ್ ಬರವತ್ತ ಹೇಳು.
ಅದಲ್ಲ ಇದಿಲ್ರಿ ಸರ ಸರ್ ಒಂದಾದ್ರೆ ಸರ್ವರ್ ಬಂದಾಗಲ್ರಿ ಅದ ನಿಮ್ಗೆ ಕರೆಕ್ಟ್ ಐತ್ರಿ, ನಮಗೇನು ಬ್ಯಾಡ್ರ ಅದ ಅದಲ್ರಿ ಅದಲ್ರಿ ಇಲ್ರಿ. ಮತ್ತೆ ಇದ್ದು ನಾವು ಅದ್ರೊಳಗೆ ಒಳಗೆ ಕರ್ಕೊಂಡು ರೊಕ್ಕ ಕೊಡ್ತಾರೆ, ಅವ್ರ ರೊಕ್ಕ ನಿಮ್ಗೆ ಕೊಡ್ತಾನಲ್ರಿ.
ನಂಬರ್ ಸರ್ ಅವ್ರ ನಾವು ನಂಬರ್ ನಂಬರ್
ಅವ್ ನಿಮಗೆ ಇಲ್ರಿ, ಅವ್ ನಿಮಗೆ ಏನು ರೊಕ್ಕ ಕೊಡ್ತಾನಲ್ರಿ? ಅವ್ ಗಟ್ಟ ಯಾಕೆ ಕೊಡ್ತಾನೆ, ನಮಗೆ ಯಾಕೆ ಕೊಡುದಿಲ್ಲ? ಸಮಸ್ಯೆ ಅವ ಅವ ಮಾಡ್ತಾರ ಜನದ ಕರೆಸ್ಕೊಳ್ಳೋದ ಮತ್ತ ಕೊಡ್ತಾರ ರೊಕ್ಕ ಅವ್ರ.
ಈಗೇನ್ ಕೇಳ್ರಿ,
ಅವ್ ಒಂದ್ ಸಾವಿರ ನಿಮ್ಗೆ ಕೊಡ್ತಾರ, ನಾವು ಕೊಡ್ ನಿಮ್ಗೆ
ಎಲ್ಲರಿಗೂ ಸಮ ಆಗ್ಬೇಕ್ರಿ, ಸಮ ಆಗ್ಬೇಕ್ರಿ ವ್ಯವಸ್ಥೆ. ಸರಿಯಾಗಿ
ಡೈರೆಕ್ಟ್ ಇಲ್ಲ, ಅಲ್ಲಿ ಡೈರೆಕ್ಟ್ ಬರ್ತಾರೆ, ಡೈರೆಕ್ಟ್ ತಗೋತಾರ ಅವ್ರ.
ವ್ಯವಸ್ಥೆ ಏನೈತ್ರಿ, ಸಮ ಆಗ್ಬೇಕ್ರಿ. ಲಕ್ಷ ಕೋಟಿಗಟ್ಲೆ ವ್ಯವಹಾರ ಮಾಡೋ ಒಂದ ಐದ್ನೂರು ಸಾವಿರ ಎರಡು ರೂಪಾಯಿ ಹಿಂಗ್ ತಗೊಳ್ಳೋರ್ಗೆ ಒಂದು ವ್ಯವಹಾರ ಆಗಬಾರ್ದ್ರಿ.
ಹತ್ತು ರೂಪಾಯಿ ಒಂದ.
ಸರ್ಕಾರಿ ಸಮಿತಿ ಬ್ಯಾಂಕ್ ಐತ್ರಿ, ಇದು ಖಾಸಗಿ ಪ್ರೈವೇಟ್ ಬ್ಯಾಂಕ್ ಅಲ್ಲ. ಬೇಕಾಬಿಟ್ಟಿ ಬಲ್ಲಂಗ್ ಮಾಡಕ್ ಇದು ಎಚ್ಚರಿಕೆ ಕೊಡ್ತಾವ್ರ ಸಂಘಟನೆ ಪರವಾಗಿ.
ಮತ್ತ ಇವ್ರಿಗೆ ನಾವು ಜೋಡಿ ಮಾತಾಡಕ್ ಬಂದ್ರ ನಿಮ್ಮ ಡಿಪಾರ್ಟ್ಮೆಂಟ್ ದವ್ರು ಯಾಕೆ ಉಡಾಪಿ ಹಾರಕಿ ಉತ್ತರಗಳನ್ನ ಕೊಡ್ತೀರಿ? ಯಾಕೆ ನಾವೇನ್ ಅನ್ಪಡ್ಗಳದಾರ ಪಾಪ ಎಲ್ರು ಎಲ್ಲಾ ಇರುದಿಲ್ರಿ ಪಾಪ.
ಮತ್ತೆ ಇನ್ನೊಂದ ಇನ್ನೊಂದು ವಿಷಯ ಏನೈತಿ ಗೊತ್ತೇನದ
ಗಪ್ ಗಪ್ ಮುಗಿಲ್ ಗಪ್ರಿ.
ಒಂದಷ್ಟ್ ಜನ ಕಲ್ತಾವ್ರ ಇರ್ತಾರ ಅಂದ್ರ ಒಂದಷ್ಟ್ ಜನ ಅರಾನ ಅದ್ರೊಳಗ್ ಕಲ್ತಾವ್ರ ಇರ್ತಾರ. ಯಾಕಂದ್ರ ನಿಮ್ಮಲ್ಲಿ ರೈತರ ಅಂದ್ರ ಎಲ್ಲಾರು ಕಲ್ತಾವ್ರ ಇರುದಿಲ್ಲ. ನೀವು ಹಾರಕೆ ಉತ್ತರಗಳ ಉಡಾಪಿ ಉತ್ತರಗಳನ್ನ ಕೊಡಬಾರ್ದು ದಯಮಾಡಿ.
ಸರ್? ಇನ್ನೊಂದು ಏನೈತಿ ಗೊತ್ತೇನ್ರ?
ಹಾ, ದಯಮಾಡಿ ನಾವ್ ಎಲ್ಲಾ
ಗಪ್ಪ
ನಾನ ಕೊಡ್ತೇನ್ರಿ ಸರ್.
ಗಪ್ರಿ
ಗಪ್ರಿ ಎಲ್ ನೋಡು, ಮೀಡಿಯಾ ಜನ ಮಾತಾಡ್ತಿ ಎಲ್ಲಾರು ಮಾತಾಡ್ಬಾರ್ದ್ರಿ.
ಅದಲ್ಲ ಅದಲ್ಲ ಗಪ್ಪ ಸರ್. ಇನ್ನೊಂದು ಏನ್ ಹೇಳ್ತೇನ್ರಿ, ಈಗ ನಮ್ಮ ಮಂದಿ ಬರ್ತಲ್ರಿ, ಆ ದೊಡ್ಡವ್ರು ಬಂದ್ರೆ ಒಂದ್ ತಾಸು, ನಮ್ಮ ಹುಡುಗರು ಬಂದ್ರೆ ಯಾರು ಎಸಿ ಬಂದ್ರೆ ಹೊರಗೆ ಒಂದ್ ತಾಸು ಕೊಡ್ಬೇಕು.
ನಿಂದ ಮೇಲೆ ಉಳ್ಕೋತಿ.
ದೊಡ್ಡವ್ರ ಬಂದ್ರೆ ಹೊರಗೆ ಹೊರಗಡೆ ಹೆಂಗೆ ಹೋಗುದು ಹೇಳ್ರಿ? ಎಲ್ಲರಿಗೂ ಸ್ವಲ್ಪ ಸಮಸ್ಯೆ ಕೊಡ್ರಿ. ಇಲ್ಲ ಅವ್ರು ಎಲ್ಲರಿಗೂ ಒಳ್ಳೇದು ಮಾಡ್ರಿ, ಎಲ್ಲರಿಗೂ ಒಳ್ಳೇದು ಮಾಡ್ರಿ.
ಒಬ್ರು ಮಾತಾ ಏ ನಿಲ್ರಿ ನಿಲ್ರಿ, ಒಬ್ರು ಮಾತಾಡ್ತಿ ಹಂಗ ತಡ್ರಿ, ನಾ ಕೇಳ್ತೇನೆ ಗಪ್ಪ ಗಪ್ರಿ.
ನಾನು ಮಾತಾಡ್ತೀನಿ ಗಪ್ರ, ನೀನ್ ಹೇಳ್ತಾರೆ ಮಾತಾಡ್ತೀನಿ.
ಎಲ್ಲಾರು ಮಾತಾಡ್ರಿ, ನಾ ಹೇಳ್ತನು ಸರ್. ಏನಂದ್ರಿ, ಉದಾ ಉಡಾಪ್ ಉಡಾಪಿ ಉತ್ತರಕ್ಕೆ ಉದಾಹರಣೆ ಕೊಡ್ರಂದ್ರಿ.
ಉದಾಹರಣೆ ಕೊಟ್ಟಿರ್ತಾರ್ರಿ ಅವ್ರು.
ನಾನಾ ಕೊಡ್ತ ಬರ್ರಿ ನಿಮ್ಗೆ ಉತ್ತರ. ನೀವು ನನಗೆ ಉಡಾಪಿ ಉತ್ತರ ಕೊಟ್ಟಿರಿ, ನಾನು ನಿಮ್ಗೆ ಕೊಡ್ತಾನ. ಯಾವ ಡೇಟ್ ಅನ್ನೋದು ನಿಮ್ಗೆ ಹೇಳ್ತಾನ. ಈಗ ಒಳಗೆ ಹೇಳ್ದೆ, ಪಬ್ಲಿಕ್ ಹೇಳ್ದ ತೋರ್ಸ್ ಸಮಿತಿ ಐತ್ರಿ.
ಏ ಮಾಮ, ಪಬ್ಲಿಕ್ ಹೇಳ್ರಲ್ಲ, ಅದು ಗೊತ್ತಾಗ್ಬೇಕ್ರಲ್ಲ. ಮಾಮ ಮಾಮ ಪಬ್ಲಿಕ್ ಹೇಳ್ರ ಓಪನ್ ಏನಾಗೈತೆ ಗೊತ್ತಾಗ್ಬೇಕ್ರ, ಅದು ವಿಷಯ ಜನಕ್ಕೆ ಗೊತ್ತಾಗ್ಬೇಕ.
ಅವರ ಸಾಹೇಬ್ರು
ಇನ್ನು ಅವ್ರು ಯಾವ ಟೈಪ್ ಕ್ರಮ ತಗೋತಾರ ಅವ್ರಿಗೆ ಬಿಟ್ಟದ್ದು.
ಹಾ ಹಾ
ಅವ್ರಿಗೆ ಬಿಟ್ಟದೈತಿ
ಇದನ್ನ ಮುಂದುವರ್ಸಲಿಲ್ಲ ಅಂದ್ರೆ ಮತ್ತೆ ಮಾಡೋನು ನಾವ. ಈಗ ಮನವಿ ಕೊಡೋರು ಸಿಕ್ಕರ್
ಅದ ಈಗ syndicate bank ಮ್ಯಾನೇಜರ್ ಉದಾಹರಣೆ ಉಡಾಪಿ ಉತ್ತರಕ್ಕೆ ಉದಾಹರಣೆ ಅಂತಾರ. ಉದಾಹರಣೆ ಬೇಕಾದ್ರೆ ಸಾಕ್ಷಿ ಸಮೇತ ನಾ ಕೊಡ್ತಾನ. ಅದರಿಂದ ನಾವ್ ಇಲ್ಲಿ ಬಂದಿಲ್ರಿ.
ಹೋಗಿತ್ತ ಮತ್ತೆ
ನೀವ ಕೊಟ್ಟಿರಿ ಉಡಾಪಿ ಉತ್ತರ, ಯಾವ ಟೈಮ್ ಕೊಟ್ಟಿರಿ, ಏನ್ ಕೊಟ್ಟಿರಿ ಅಂತ ಹೇಳ್ತಾನ.
ಸರ್. ದಯಮಾಡಿ ಈ ಸಲ ನಿಮ್ದೊಂದ ಮತ್ತೊಂದ್ ಸಲ ನಿಮಗ ದಯಮಾಡಿ ನಾವು ಅಗ್ದಿ ಮನ ಮನಸ್ಪೂರ್ವಕ ನಿಮಗ ಒಂದು ರಿಕ್ವೆಸ್ಟ್ ಅದ. ನಮ್ಮ ರಿಕ್ವೆಸ್ಟ್ ಪ್ರಕಾರ ನಿಮ್ಗೆ ಮನವಿ ಕೊಡ್ತಾ ಇದ್ದೇವೆ. ಇದಕ್ಕೆ ದಯಮಾಡಿ ಸ್ಪಂದಿಸ್ರಿ. ಇನ್ನು ಸ್ಪಂದಿಸಲಿಲ್ಲ ಅಂತಂದ್ರ ಇಷ್ಟು ಟೈಮಿಂಗ್ ಇಲ್ಲ ಅಂದ್ರ ನಾವು ನಿಮ್ಗೆ ಉಗ್ರವಾದಂತ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ
ಒಂದ್ ಪ್ರಿಂಟ್ ಮಿಷನ್ ತರ್ತಾರೆ ಮಾಡ.
ಒಳ್ಳೇದಾಗ ಸಾಹೇಬ್ರ,
ನೋಡ್ರಿ, ಸಮಸ್ಯೆ ಏನಾಯ್ತು, ಮೇಲಾಧಿಕಾರಿ ನೀವು ಇಂಟಿಮೇಷನ್ ಮಾಡ್ರಿ.
ಸಾಹೇಬ್ರ ಬ್ಯಾಂಕ್ ಒಳ್ಳೇದಾಗಬೇಕು,
ನಿಮಗೂ ನಾವು ಗಡುವು ಕೊಟ್ಟು ಟೈಮಿಂಗ್ ಕೊಡ್ತಾ ಇದ್ದೀವ.
ನೀವು ಬ್ಯಾಂಕ್ ಒಳ್ಳೇದಾಗಬೇಕು, ನಮ್ಮ ಜನತೆ ಒಳ್ಳೇದಾಗಬೇಕು.
ಕೊಡ್ರಿ.
ಈಗ ನಾವ್ ಇಲ್ಲಿ ಸಮಸ್ಯೆ ಈಗ ನಾವ್ ಹೇಳಿದ್ರೆ ಸಮಸ್ಯೆಗಳು ಸುಳ್ಳನ್ರಿ?
ಬ್ಯಾಂಕ್ ಸೇರಿಲ್ಲ ಖಾತೆಗಳು ನಮ್ಮ ಇಲ್ಲ.
ಏ ಇಲ್ಲ ಇಲ್ಲ
ಸರ್, ಯಾರು ಪ್ರಿಂಟೌಟ್ ಮಿಷನ್ ಅಂದ್ರೆ ಅಂತ ಬ್ಯಾಂಕ್ ಅದ.
ಸಾಕು ಪ್ರಾಬ್ಲಮ್ ರೀ.
ಪ್ರಿಂಟೌಟ್ ಮಿಷನ್ ಸಾಮಾನ್ಯ ಸಿಂಪಲ್ ಪ್ರಿಂಟೌಟ್ ಹೆಂಗೆ
ಈಗ ದೊಡ್ಡನಾರ್ರಿ ಸರ, ಇವ ನಿಮ್ಮ ನಿಮ್ಮ ನಿಮ್ ಲೆಕ್ಕದಾಗ ಸಣ್ಣ ಇವ, ನಿಮ್ ಲೆಕ್ಕದಾಗ ಸಣ್ಣ ಇವ, ದೊಡ್ಡನ ಬಡವ್ರಿಗೆ ಸಣ್ಣನ. ಎರಡ್ನೂರು ರೂಪಾಯಿ ಹೊಟ್ಟೆ ತುಂಬ್ಕೊಂತಿರ್ತಾನ ಅವ.
ಫಸ್ಟ್ ಬ್ಯಾಂಕ್
ಎರಡ್ ನೂರು ರೂಪಾಯಿ ಕೆಲಸ ಹೋಗೈತಿ, ಅವ್ನ ಹೊಟ್ಟೆ ತುಂಬಾಗಿಲ್ಲ, ಅದು ದೊಡ್ಡದ ನಮಗ. ನೀವು ಐವತ್ತು ಲಕ್ಷ ಪೇಮೆಂಟ್ ಇರ್ತೈತಿ, ನಿಮ್ಗೆ ನೋವು
ಈಗ ಮ್ಯಾನೇಜರ್ ಜೊತೆ ನಾವು ಸಪ್ರೇಟಾಗಿ ಮಾತಾಡ್ತೇನೆ.
ಅರ್ಜುನ್ ಅಂತ ನಾನು ಹೇಳಿ, ಪ್ರಿಂಟರ್ ಚಾಲು ಪ್ರಿಂಟರ್ ಚಾಲು ಇಲ್ಲ ಅಂತ ಹೇಳಿ ಈಗ ಶುರು ಆಗಿದೆ, ಎರಡು ತಿಂಗಳಾಯ್ತು.
ಉತ್ತರ ಕೊಡೋದು.
ಯಾರು ವಾಪಸ್ ಬಂದು ಹೇಳಿಲ್ವಾ ಪ್ರಿಂಟರ್ ಚಾಲು ಆಗಿದೆ ಅಂತ ಹೇಳಿ ಹೇಳಿಲ್ವಾ?
ಬಂದ್ ಹೋದಾರ ಎಷ್ಟ್ ಎರಡು ವರ್ಷ
ಎರಡು ತಿಂಗಳಾಯ್ತು, ಎರಡು ತಿಂಗಳಾಯ್ತು.
ಚಾಲೂ ಆಗೋದಿಲ್ಲ
ಈಗ ಒಂದ್ ವಾರದಿಂದ ಎರಡು ಪಾಸ್ಬುಕ್ ಪ್ರಿಂಟರ್ ಸರಿ ಮಾಡಿಸಿದ್ದೀನಿ.
ಏನ್ರಿ ಬಾಳ ಒಂದ್ ತಾಸು ಒಂದ್ ತಾಸ ಅಷ್ಟೇ ರೀ, ಒಂದ ತಾಸ ಒಂದ್ ತಾಸ ಪ್ರಿಂಟಿಂಗ್ ಮಿಷಿನ್
ಒಳ್ಳೇದ್ ಯಾವ್ದು ಹರಡ್ತಾ ಇಲ್ಲ, ಒಳ್ಳೇದ್ ಯಾವ್ದು ಹರಡ್ತಾ ಇಲ್ಲ.
ಐದು ರೂಪಾಯಿ ಸಂಬಂಧ
ಮ್ಯಾಕ್ಸಿಮಮ್ ಒಳ್ಳೆ ಸರ್ವಿಸ್ ಕೊಡ್ಲಿ.
ಸ್ವತಃ ನಾನ ಮೂರ್ ದಿವಸ ಬಂದು
ಬರುವ ಐದ್ನೂರು ರೂಪಾಯಿ ಪೆನ್ಷನ್ ಎರಡು ವರ್ಷ ತೆಗಿಬೇಕವ ಆದ್ರೂ ಸಿಗ್ಬೇಕು ಬ್ಯಾಂಕಿಗೆ.
ಪ್ರಿಂಟ್ ಹಾಕಾಕ ಯಾರು
ಬ್ಯಾಂಕ್ದಾಗ ಮುಗಿಸಿ
ಏ ಗಪ್ಪ ನಾ ಎರಡು ಮಾತು ಮಾತಾಡೋದನ್ನ ಹೇಳೋದಿಲ್ಲ.
ಅಲ್ಲ ಮಾತಾಡ ಮಾತಾಡ ಮಾತಾಡ್ಬಾ ಮಾತಾಡ್ಬಾ ಬರೋರಿ
ಸರ್, ಇನ್ನೊಂದು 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 ಏ ತಾರಪ್ಪ, ಹಿಂಗ್ಯಾಕೆ ಒಂದ್ ಮಾತು ಏ ಕೇಳ್ರಿ ಒಂದಿಟ್ಟ.
ಟೈಮಿಂಗ್ ಕೊಡ್ತೇವೆ, ಇದೊಂದು ಟೈಮಿಂಗ್ ಕೊಡ್ತೇವೆ.
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ ನಿಮಿಷ ಶಾಂತಿ ರೀ ಎಲ್ಲರೂ.
ಕೊಡ್ರಿ.
ಒಂದ್ ಎರಡು ಮಾತು ಮಾತಾಡ್ತೀನಿ, ಭಾಳ ಮಾತಾಡಿಲ್ಲ.
ಬರೋರಿ
ಗೋರ್ಮೆಂಟ್ದ ಸಹಾಯ ಸೌಲಭ್ಯ ಎಸ್ ಸಿ ಎಸ್ ಟಿ ಜನರಿಗೆ ಬಂದ್ರೆ ಇವ್ರು ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಇವ್ರು ಏನ್ ಕೇಂದ್ರ ಕಾರಣಗಳು ಹಚ್ತಾರೆ. ಆ ನಿಂದ ಆದಿಲ್ಲ, ನಿಂದಿದಿಲ್ಲ, ನಿಂದ ಕಟ್ಬೇಕೈತೆ. ಯಾಕ್ರಿ ಗೋರ್ಮೆಂಟ್ದಿಂದ ಬಂದಿದ್ದಿರ್ತೈತಿ, ನಿಮ್ಗೆ ಕೊಡಾಕ್ ನಿಮ್ದು ಏನ್ ಗಂಟು ಹೋಗ್ತೈತ್ರಿ ಹೇಳ್ರನ್ನ? ಗೋರ್ಮೆಂಟ್ದಿಂದ ಬಂದಿರ್ತೈತಿ ಇದು,
ಬರಬರಿ ಬರ್ರಿ
ಗೋರ್ಮೆಂಟ್ದಿಂದ ಬಂದಿದ್ದಿರ್ತೈತಿ, ನೀವ್ ಯಾಕೆ ಕೊಡಂಗಿಲ್ಲ?
ಹತ್ತು ಎಕರೆ ಹೊಲ ಇದಾವ, ಜಮೀನು ಕೊಡ್ಬೇಕಂತ ಹೊರದವ ಸತ್ತರ ಯಾರು ಜಮೀನು ಕೊಡ್ತಾರ?
ಹಾ, ಮತ್ತ ಅದನ್ನೆಲ್ಲ ರದ್ದುಪಡಿಸ್ಬೇಕು. ಬಂದಂತ ಅರ್ಜಿಗಳಿಗೆ ಮಾನ್ಯತೆ ಕೊಟ್ಟು ಅವ್ರಿಗೆ, ಬಡವ್ರಿಗೆ, ದಲಿತರಿಗೆ ಯಾರೋ ಇದ್ರು ಅವ್ರಿಗೆ ಸಾಲ ಕೊಡಾಕ್ ನೀವು ಮುಂದಾಗ್ಬೇಕು.
ಯಾರು ಕೊಡೋದು?
ಸಾವಿರಾರು ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ದಿಂದ ನಾವು ದುಡ್ಡು ಇಟ್ಟೇವಿ, ಅದಕ್ಕೆ ಇಟ್ಟೇವಿ, ಉದ್ಯೋಗಕ್ಕೆ ಇಟ್ಟೇವಿ ಅಂತಾರು.
ಯಾಕ್ರಿ
ಇಲ್ಲಿ ಬಂದ್ರೆ ನಮ್ಮ ಕೈಯಾಗ ನೀವು ಚಂದ ಕೊಟ್ಟು ಕಳಿಸ್ತೀರಿ.
ಹಾ ಬರಾಬರಿ ಮಾತಾಡ್ಬೇಕು ಬರೋದು
ನಾವ್ ಎಷ್ಟಂತ ಎಡ್ತಾಕೊಂಡು ಹೇಳ್ರಿ.
ಸರ್ಕಾರದಾಗ ಗುದ್ದಾಡಿ ನಾವು ಕಟ್ಪಟ್ ಮಾಡಿ ತಗೊಂಡ್ಬರ್ದ ಇಲ್ಲಿ ಬ್ಯಾಂಕಿಗೆ ಬಂದ ಪುನಃ ನೀವು
ಅಕ್ಕವ್ರದ್ದು ಬರ್ರಿ ಹೇಳಿ
ಬ್ಯಾಂಕಿಗೆ ಬಂದ್ರ ನೀವು ನಮ್ಮ ಕೈಯಾಗ ಚಂದ ಕೊಡ್ತೀರಿ.
ಹಲವಾರು ಕಾರಣಗಳು ಹೇಳಿಕೆರೆ ನನಗೆ ಕೊಡ್ತಾ ಇಲ್ಲ. ಯಾಕ್ರಿ ಕೊಡ್ತಾ ಇಲ್ಲ?
ನಮಗ್ ಸವಲತ್ತುಗಳಿಂದ ವಂಚನೆ ಮಾಡೋರು ನೀವು ಬ್ಯಾಂಕ್ನವ್ರ ಮೊದಲು.
ನಿಮ್ಮ ಗಂಟ ಸರ್ಕಾರದ ಗಂಟು, ಅದು ಸರ್ಕಾರದ ಗಂಟು, ನೀವು ಯಾಕೆ ಕೊಡಂಗಿಲ್ಲ ಹೇಳ್ರಿ ನಮಗೆ?
ಅದನ್ನ ತುಂಬ ಅದನ್ನ ತುಂಬ ಯಾವ ಮೂರು ನೋಡಿ ಚಪ್ಪಲ್ ತರಬೇಕು ಹೊಟ್ರಾವ ಹರಿ ಹೊರದು ಹೋಗ್ತಾವೆಲ್ಲ.
ಈಗ ಟೈಮಿಂಗ್ ಗಡುವು ಕೊಟ್ಟಿದ್ದೀರಿ, ಮನಿ ತಗೋರಿ, ಮುಂಬರುವ ದಿನದೊಳಗೆ ಬರ್ತೇವೆ ನಾವು.
ಅದಕ್ಕ ಈಗ ತಗೋರಿ, ಕೊಡ್ರಿ ಕೊಡ್ರಿ, ಟೈಮಿಂಗ್ ಕೊಡ್ರಿ, ತಗೋರಿ, ಕೊಡ್ರಿ
ಸರ್ ಈಗ ಮನಿ ತೋರಿ ಸರ್ ಗಾಡಿ ಸರ್ ಎಲ್ಲಾರು
ಸರಿ, ಎಲ್ಲಾರು ಹಿಂದ್ ಸರಿ ಸ್ವಲ್ಪ. ಅಲ್ಲ ಅಲ್ಲ ರೀ, ಎಲ್ಲ ಹಿಂದ್
ಕೊಡ್ರಿ. ಹಿಂದ್ ಸರಿ ಸರ್, ಸೈಡ್ ಸರ್, ಅಣ್ಣ ಹಿಂದ್
ಸರಿ, ಸರಿ.
ಎಲ್ಲಾರು ಸರಿ ಪಂದ.
ಇನ್ನೊಂದ್ ಸ್ವಲ್ಪ.